ತೆಂಗಿನ ಮರವನ್ನು ತೆಂಗಿನಕಾಯಿ ಮತ್ತು ಎಳೆನೀರಿಗೆ ಸೀಮಿತಗೊಳಿಸಿರುವ ಕಾಲಘಟ್ಟದಲ್ಲಿ ದಕ್ಷಿಣ ಕನ್ನಡ ತೆಂಗು ರೈತ ಉತ್ಪಾದಕರ ಸಂಸ್ಥೆಯು ಒಂದು ಹೊಸ ಕ್ರಾಂತಿಗೆ ಮುನ್ನುಡಿ ಬರೆದಿದೆ.
ಚಿತ್ತಾರ ಮ್ಯಾಗಝಿನ್ ಶ್ರೀಯುತ ಶಿವಕುಮಾರ್ ಅವ್ರನ್ನ ಮತ್ತೊಮ್ಮೆ ವೇದಿಕೆ ಮೇಲೆ ಕರೆಯಕ್ಕೆ ಇಷ್ಟಪಡ್ತೀನಿ. ಶಿವಕುಮಾರ್ ಅವರು ವೇದಿಕೆ ಮೇಲೆ ಬರಬೇಕು. ಸೊ ಶಿವಕುಮಾರ್ ಅವರೇ, ಈಗ ತಾನೇ ಒಂದು ಪ್ರಾಡಕ್ಟ್, ನಾವು ಅದ್ಭುತವಾದ ಪ್ರಾಡಕ್ಟ್ ನ ವೀಟಿಲಿ ನೋಡಿದ್ವಿ, ಕೋಕೋ. ಎಸ್, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಒಂದು ರೈತ ಸಂಸ್ಥೆ, ಮಂಗಳೂರಿನ ಒಂದು ರೈತ ಸಂಸ್ಥೆ, ಇಡೀ ಕರ್ನಾಟಕದಾದ್ಯಂತ ಏನ್ ತೆಂಗು ಬೆಳೆಗಾರರಿದ್ದಾರೆ, ಈ ತೆಂಗಿನ ಮರ ನಾವು ವಯಸ್ಸಾದ್ಮೇಲೆ ಅದು ಏನು ಯೂಸ್ ಆಗಲ್ಲ, ಅದನ್ನ ಕಾಮಧೇನು ಅಂತ ಕರಿತೀವಿ, ಕಲ್ಪವೃಕ್ಷ ಅಂತ ಕರಿತೀವಿ ನಾವು. ಸೊ ಅದನ್ನ ನಿಜವಾಗ್ಲೂ ಕಾರ್ಯರೂಪಕ್ಕೆ ತಂದಿದ್ದಾರೆ. ಎಷ್ಟೋ ರೈತರಿಗೆ ಒಂದು 250 ಪ್ರಾಡಕ್ಟ್ನ ಹೇಗ್ ಮಾಡೋದು ಅಂತ ಇವರು ಟ್ರೈನಿಂಗ್ ಕೊಟ್ಟು ಇಡೀ ವಿಶ್ವಕ್ಕೆ ಈ ತೆಂಗು ಬೆಳೆನ ಇವರು ಪ್ರಚಾರ ಮಾಡ್ತಾ ಇದ್ದಾರೆ. ಆ ಸಂಸ್ಥೆಗೆ ನಾವು ಇವತ್ತು ಗೌರವಿಸಬೇಕು ಅಂತೇಳಿ ಅವ್ರನ್ನ ಅಲ್ಲಿಂದ ಇಲ್ಲಿ ಕರೆಸಿದ್ವಿ. ಸೊ ಉದ್ದೇಶ ಎಷ್ಟೇ, ರೆಸ್ಪೆಕ್ಟ್ ಫಾರ್ಮರ್ಸ್ ಅನ್ನೋದು. ಸೊ ಆ ಕೆಲಸನ ಇವತ್ತು ಚಿತ್ತಾರ ಮಾಡ್ತಾ ಇದೆ.
ವೆರಿ ನೈಸ್. ಅದು ಕಷ್ಟ ಇದೆ.
ಈಗ ಆ ಸಂಸ್ಥೆಯ 3 ಜನ ಇಲ್ಲಿ ನಮ್ಮ ಜೊತೆಲಿದ್ದಾರೆ. ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಕೇಳ್ತೀನಿ. ಬನ್ನಿ, ಕುಬಿಂದರ್ ಅವರು, ವೆಂಕಟೇಶ್ ಅವರು ಮತ್ತೆ ಯತೀಶ್ ಅವರು. ಬನ್ನಿ ಬನ್ನಿ ಯತೀಶ್ ಅವರೇ, ಬನ್ನಿ ಯತೀಶ್ ಬನ್ನಿ. ಇದನ್ನ ಅವಾರ್ಡ್ ಕೊಡ್ಲಿಕ್ಕೆ ಅರುಣ್ ಯೋಗಿರಾಜ್ ಅವರನ್ನ ನಾನು ಸ್ಟೇಜಿಗೆ ಕರಿಬೇಕು ಅಂತಿದ್ದೀನಿ.
ಅರುಣ್ ಯೋಗಿರಾಜ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ತೆಂಗಿನ ಮರವನ್ನು ತೆಂಗಿನಕಾಯಿ ಮತ್ತು ಎಳೆನೀರಿಗೆ ಸೀಮಿತಗೊಳಿಸಿರುವ ಕಾಲಘಟ್ಟದಲ್ಲಿ ದಕ್ಷಿಣ ಕನ್ನಡ ತೆಂಗು ರೈತ ಉತ್ಪಾದಕರ ಸಂಸ್ಥೆಯು ಒಂದು ಹೊಸ ಕ್ರಾಂತಿಗೆ ಮುನ್ನುಡಿ ಬರೆದಿದೆ.